ಇಂದು ನಮ್ಮ ಭಾರತ ರತ್ನ ಪುರಚಿತ್ ತಲೆಯರ್ ಪೊನ್ಮಲ ಚೆಮ್ಮಲ್ ಅವರನ್ನ ಎಂ ನೂರ ಎಂಟನೇ ಹುಟ್ಟಿದಬ್ಬದ ಮುಂದಿಟ್ಟು ಅರ್ನಾ ಅರ್ನಾ ಟಾಕೀಸಲ್ಲಿ ಉಲಗ ಸುಟ್ರು ವಾಲಿಬಾಲ್ ಉಲಗ ಸುಟ್ರು ವಾಲಿಬಾಲ್ ಅಂತ ಒಂದು ಚಿತ್ರ ಹಾಕವ್ರೆ, ಆ ಥಿಯೇಟ್ರಲ್ಲಿ ಹಾಕವ್ರೆ. ಇದ್ರೇನು ಎಲ್ಲ ಎಂ ಜಿ ಆರ್ ಅಭಿಮಾನಿಗಳು ಎಲ್ಲರೂ ಒಂದಾಗಿ ಸೇರಿ ಇಲ್ಲಿ ಹಾರ, ಆ- ಪಾಲಾಭಿಷೇಕ ಮತ್ತು ಬ್ಯಾಂಡ್ ಶೆಟ್ಟು ಇಲ್ಲಿ ಮತ್ತು ಇದನ್ನೇ ಥಿಯೇಟ್ರಲ್ಲಿ ಕೆಲಸ ಮಾಡೋರ್ಗೆ ಸೀರೆ, ಬಟ್ಟೆ ಎಲ್ಲ ಕೊಡ್ತೀವಿ. ಇದು ಮಾಡ್ತಾ ಇದೀವಿ. ಎಲ್ಲರೂ ನಾಲ್ಕೈದು ಲಕ್ಷಕ್ಕೆ ಖರ್ಚು ಮಾಡಿ ಅವರವರು ಎಷ್ಟು ನಾಯಕರ ಪ್ರೀತಿ ಇದೆ ಭಾರತ ರತ್ನ ಅವ್ರ ಮೇಲೆ, ಅಷ್ಟು ಅಭಿಮಾನಿಗಳು, ಎಂ ಜಿ ಆರ್ ಅಭಿಮಾನಿಗಳು ಅಷ್ಟು ಜನನು ಮಾಡ್ತಾವ್ರೆ. ಎಲ್ರಿಗೂ ನನ್ನ ವಂದನೆಗಳು. ಪುರಚಿತ್ ತಲೆಯರ್ ವಾಳ್ಗೆ. ಎಂ ಜಿ ಆರ್ ಅವರು ಸಿ ಎಂ ಆಗಿರೋವಾಗ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಹೋಗಿ ಕೇಳಿದ್ರು, ಮಗನ್ ಪ ಶಿವರಾಜ್ ಕುಮಾರ್ ಅವ್ರದ್ದು ಸೆಲೆಬ್ರೇಷನ್ ಎಲ್ಲಿ ಮಾಡ್ಕೊಳ್ಳೋಣ ಅಂತ. ಅವ್ರು ಸಿ ಎಂ ಆಗಿದ್ದೀನು ಎಲ್ಲಿ ಬೇಕಾದ್ರೂ ಮಡಗಿ ನಾನು ಬರ್ತೀನಿ ಅಂತ ಹೇಳಿದ ಒಂದೇ ನಾಯಕರಂದ್ರೆ, ಒಂದು ಸಿ ಎಂ ಅಂದರೆ ನಮ್ಮ Bharat Ratna doctor M G R ಅವರೇ. ಇಲ್ಲಿ ಪ್ಯಾಲೇಸಲ್ಲಿ ಮಾಡಿದ್ರೇನು ಪರವಾಗಿಲ್ಲ, ಅಲ್ಲಂದ್ರೂ ಅದಕ್ಕಂತಾನೆ ಡಾಕ್ಟರ್ ರಾಜ್ಕುಮಾರ್ ಅವರು ಚೆನ್ನೈ.
ಸರ್, ನೂರ ಎಂಟನೇ ಹುಟ್ಟಿದಬ್ಬದ ಶುಭಾಶಯಗಳು. ನಮ್ಮ ಇವರು ಸತ್ತು ಮೇಲಿನ ಹೆಸರು ತಗೊಂಡಿರೋ ಒಂದು ವ್ಯಕ್ತಿ ಸರ್. ಇಂಥ ಒಂದು ನಾಯಕರನ್ನ ಇದುವರೆಗೂ ನೋಡಕ್ಕಾಗಲ್ಲ. ಇಡೀ ಕರ್ನಾಟಕ ಅಂತ ನಾನು ಹೇಳ್ತಾ ಇಲ್ಲ ಸರ್, ಇಡೀ ಭಾರತದೆಲ್ಲಾನು ಹೇಳ್ತಾ ಇಲ್ಲ, ವರ್ಲ್ಡಲ್ಲೇ ವರ್ಲ್ಡಲ್ಲಿ ಇಂಥ ಒಂದು ಎಂ ಜಿ ಆರ್ ತರ ನಟ ಯಾರು ಇಲ್ಲ, ಜನಗಳು ಸೇವೆ ಮಾಡಿದವರು ಯಾರು ಇಲ್ಲ.
ಭಾರತದಲ್ಲಲ್ಲ, ಭಾರತದಲ್ಲ ಯಾರು
ಎಂಬತ್ಮೂರು ಕಂಟ್ರಿಯಲ್ಲಿ ಇವ್ರು ಗೊತ್ತಿಲ್ಲದೆ ನಟನೂ ಇಲ್ಲ, ಊರಿಲ್ಲ, ದೇಶ ಇಲ್ಲ, ಯಾರಿಲ್ಲ. ಎಂ ಜಿ ಆರ್ ಅಂದ್ರೆ ಎಲ್ಲಾರ್ಗೂ ಗೊತ್ತು. ಇನ್ನೂ ನೋಡಿ, ನೂರೇ ಸತ್ತು ಅವ್ರು ಮೂವತ್ತೇಳು ವರ್ಷ ಆಗಿದೆ. ಮೂವತ್ತೆಂಟು ವರ್ಷದಲ್ಲಿ ಇನ್ನೂ ಅವ್ರ ಅಭಿಮಾನಿಗಳು ನಾವೆಲ್ಲ, ನಾನು ಅವ್ರ ಅಭಿಮಾನಿನೇ. ಅವ್ರ ಅಭಿಮಾನಿಗಳೆಲ್ಲ ಅವ್ರಿಗೆ ಇನ್ನೂ ಅವ್ರಿಗೆ ಸೇವೆ ಮಾಡಿಕೊಂಡು ಅವ್ರ ಹೆಸರನ್ನ ಈ ಬೆಂಗಳೂರು ಅಂತ ಇಲ್ಲ, ತಮಿಳ್ನಾಡಲ್ಲೂ ಇದು ಹೆಮ್ಮೆ ಪಡೋಂಥ ವಿಷಯಗಳು ನಾವು ಮಾಡ್ತಾ ಇದ್ದೀವಿ. ನಮ್ಗೆ ಯಾವತ್ತು ಎಲ್ಲ ನಟರು ಅಷ್ಟೇ, ಎಲ್ಲರೂ ಒಂದು ಹದಿನೇಳು ಹದಿನೇಳನೇ ತಾರೀಕು ಹುಟ್ಟಿದಂಥ ವ್ಯಕ್ತಿಗಳೆಲ್ಲರೂ ದೊಡ್ಡ ಮನುಷ್ಯರಾಗಿದ್ದಾರೆ. ಅದು ನೀವು ಕಣ್ಣಿಂದ ನೋಡ್ತಾ ಇದ್ದೀರಾ. ಇವರಂತಲ್ಲ, ಇನ್ನೊಬ್ರು ಇದ್ದಾರೆ, ಅದನ್ನು ನಡೀತಾ ಇದೆ, ನೋಡ್ತಾ ಇದ್ದೀವಿ.
ನಿಲ್ವಾ, ವಾ ವಾ, ಅಬ್be ನಿಲ್ವಾ, ಬಾಟ್ನಾಗಲ್ಲ ಕುಡಿ, ವಾ ಇಬ್ಬಿ ವಾ ಇಬ್ಬಿ ವಾ, ಹಾ ಇಂದ ವಾ ವಾ ನಿಲ್ವಾ, ಅದು ಹಚ್ಕೋ ಬಾ, ನಿಲ್ವಾ, ಒಂದು ಹಚ್ಕೋ.
ಹಾಂ ಸರ್, ಎಂ ಜಿ ಆರ್ ಜನ್ಮದಿನದ ಪ್ರಯುಕ್ತವಾಗಿ ಇವತ್ತು ಅರುಣ ಚಿತ್ರಮಂದಿರದಲ್ಲಿ ಅವರ ಚಿತ್ರವನ್ನು ನೋಡೋಕ್ಕೆ ಎಲ್ಲರೂ ಕೂಡ.
ಕ್ರಾಂತಿ ನಾಯಕ ಮಕ್ಕಲ್ ತಿಲಗಂ ಪೊನ್ಮನ ಚಮ್ಮಲ್ ಪೊನ್ಮನ ಚಮ್ಮಲ್ ಪುರಟ್ಚಿ ತಲೈವರ್ ಡಾಕ್ಟರ್ ಎಂಜಿಆರ್ ರವರು ನಟಿಸಿರುವ ಉಲಗಂ ಸುಟ್ರುಂ ವಾಲಿಬನ್ ಚಿತ್ರ ಇದು ಬಂದು ಐವತ್ತಾರು ವರ್ಷ ವರ್ಷ ಕಳೆದ್ರು ಇಂದಿಗೂ ಹೊಸ ಪಿಕ್ಚರ್ಗೂ ಈ ಥರ ಒಂದು ಜನರ ಪ್ರೀತಿ, ಆ, ಆರ್ಭಟ ಯಾವುದು ನೋಡೋಕ್ಕಾಗ್ತಾ ಇಲ್ಲ. ಈಗ ಇಷ್ಟು ವರ್ಷ ಆದರೂ ಒಂದೂವರೆ ಲಕ್ಷ ರೂಪಾಯಿ ಒಂದು ಕಟೌಟ್ಗೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಹಾರ ಮಾಡಿ ಹಾಕ್ತಾ ಇದ್ದಾರೆ ಅಂದರೆ ಅವ್ರ ಮೇಲೆ ಇರೋ ಪ್ರೀತಿ ಎಂಥದಂತ ಎಲ್ಲರೂ ತಿಳ್ಕೊಬೇಕು. ನಮ್ಮ ಕ್ರಾಂತಿ ನಾಯಕರು ಅವ್ರು ಇದ್ದಾಗಲೂ ಸರಿ, ಅವ್ರು ಸತ್ತಾಗ್ಲೂ ಸರಿ, ಅವ್ರ ಮೇಲೆ ಇರೋ ಪ್ರೀತಿ ಇವತ್ತಿಗೂ ಒಂದು ಕಿಂಚಿತ್ತೂ ಕಡಿಮೆ ಆಗಿಲ್ಲ ಅನ್ನೋದು ಸತ್ಯ.